Hi guys, welcome back to my channel. So ಕಾಲೇಜಿಗೆ ಬಂದೆ ಇವತ್ತು, ಬೇಗ ಬಂದಿದ್ದೀನಿ ಸ್ವಲ್ಪ. ಸೊ ಇನ್ನು ಯಾರೂ ಬಂದಿಲ್ಲ, ನಾನೇ ಬಂದಿದ್ದು. ಟಿಫನ್ ಮಾಡಿರಲಿಲ್ಲ, ಟಿಫನ್ ಇವಾಗ ಇಲ್ಲೇ ಕಾಲೇಜಲ್ಲೇ ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಬರೆಯೋದಿದೆ ಸ್ವಲ್ಪ. ನಾನೇ ಇವತ್ತು ರಕ್ಷಾ ಜೊತೆ ಬಂದೆ ಬೆಳಗ್ಗೆ ಬೇಗನೆ. ಬೇಗ ಅಂದರೆ ಇನ್ನೊಂದು ಸ್ವಲ್ಪ ಟೈಮ್ ಇದೆ ನನಗೆ. ಟಿಫನ್ ನಮ್ಮ ಮನೇಲಿ ಇವತ್ತು ಟೊಮೆಟೊ ಬಾತ್ ಮಾಡಿದ್ದಾರೆ. ಗಮ್ಮಂತ ಇದೆ, ಟೊಮೆಟೊ ಬಾತ್ ಇದೆ. ತಿಂಡಿ ತಿನ್ನಬೇಕು, ಯಾರೂ ಬಂದೇ ಇಲ್ಲ, ಬೋರ್ ಆಗ್ತಾಯಿದೆ ಇವಾಗ. ಬಟ್ ಬರೆಯೋದೆಲ್ಲ ಇದೆ ಸ್ವಲ್ಪ, ವಿಡಿಯೋ ಎಡಿಟಿಂಗ್ ಇದೆ, ಅದಾದರೂ ಮಾಡ್ಬೋದಲ್ಲ ಬಿಡು ಅಂತ ನಾನು ಬಂದೆ. ಸೊ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹೇಗೆ ಅನಿಸ್ತಾ ಇದೆ ವಿಡಿಯೋಸ್ ಅಂತ ಕೂಡ ತಿಳಿಸಿ. ಡೈಲಿ ಆದಷ್ಟು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನೂ ಈ ವಿಡಿಯೋ ಬರೋಕ್ಕೆ ಒಂದು 3-4 ಡೇಸ್ ಆಗುತ್ತೆ ಇನ್ನು, ಯಾಕಂದರೆ ವೀಡಿಯೋಸ್ ಇದೆ ಸ್ವಲ್ಪ. ಸೊ ಅದನ್ನೆಲ್ಲ ಅಪ್ಲೋಡ್ ಮಾಡಿ ಇದು ಬರೋ ತನಕ ಒಂದು ಸ್ವಲ್ಪ ಲೇಟ್ ಆಗ್ತಿದೆ. ಬಟ್ ಡೈಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಆದಷ್ಟು. ಕಾಲೇಜ್ ಇರುತ್ತೆ, ಟ್ಯೂಷನ್ ಇರುತ್ತೆ, ಅದ್ರ ಮಧ್ಯಾಹ್ನ ಟೈಮ್ ತೊಗೊಂಡು ಸ್ವಲ್ಪ ಎಡಿಟ್ ಎಲ್ಲ ಮಾಡಿ, ಏನೂ ತುಂಬ ಎಡಿಟ್ ಮಾಡ್ತಾಯಿಲ್ಲ, ಬಟ್ ಆದಷ್ಟು ಎಡಿಟ್ ಎಲ್ಲ ಮಾಡಿ ಹಾಕ್ತಾಯಿದ್ದೀನಿ. ಸೊ ನೋಡಿ, instagram ಲ್ಲಿ ಯಾರಾದರೂ ಫಾಲೋ ಮಾಡ್ತಾಯಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗ್ಬಿಟ್ಟು ಫಾಲೋ ಮಾಡ್ಬೋದು. ಸೊ ಅಲ್ಲೂ ಕೂಡ ಒಂದಿಷ್ಟು ವೀಡಿಯೋಸ್ ಹಾಕ್ತಾಯಿರ್ತೀನಿ, ಸೊ ಫಾಲೋ ಮಾಡಿ ಅಲ್ಲಿ ಕೂಡ. ಇವಾಗ ಟಿಫನ್ ಮಾಡ್ತೀನಿ. ಟಿಫನ್ ತಿಂದು ಇವತ್ತು ಬೇರೆ ಫ್ರೀ ಕ್ಲಾಸಸ್ ಎಲ್ಲ ಇದೆ, ಏನು ಮಾಡೋದು ನೋಡಬೇಕು. ಯಾಕಂದರೆ ಮಧ್ಯಕ್ಕಿದೆ ಫ್ರೀ ಕ್ಲಾಸಸ್ಸು, ಎಲ್ಲೂ ಪ್ರೀಪಾನ್ ಏನೂ ಮಾಡೋಕ್ಕಾಗಲ್ಲ. ಮಧ್ಯಾಹ್ನ ಲ್ಯಾಬ್ ಬೇರೆ ಇದೆ. ಸೊ ಲ್ಯಾಬ್ ಇದ್ದರೆ ನಮ್ಗೆ ಪ್ರೀಪಾನ್ ಮಾಡೋಕ್ಕೆ ಆಗೋದಿಲ್ಲ, ಇಲ್ಲಾಂದರೆ ಪ್ರೀಪಾನ್ ಮಾಡ್ಕೊಂಡು ಮನೆಗೆ ಹೋಗ್ಬೋದಿತ್ತು. ಸೊ ಮಧ್ಯಕ್ಕೆ ಹಂಗೆ ಏನಾದರೂ ಸ್ವಲ್ಪ ಮಜಾ ಮಾಡಿ ಮತ್ತು ಕ್ಲಾಸ್ ಕೇಳಿ 5 ಗಂಟೆಗೆ ಬಿಡೋದು ಇವತ್ತು. ಸೊ 5 ಗಂಟೆಗೆ ಮುಗಿಸ್ಕೊಂಡು ಮನೆಗೆ ಹೋಗೋದು. ಸೊ ಬನ್ನಿ, ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡ್ತೀನಿ, ಆಮೇಲೆ ಎಲ್ಲರೂ ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಈಗ ಟಿಫನ್ ಮಾಡ್ತೀನಿ ಫಸ್ಟು.
ದೊಡ್ಡವ್ರು ಬಂದರು, ಫಸ್ಟ್ ದೊಡ್ಡವರು, ಸೆಕೆಂಡ್ ದೊಡ್ಡವಳು. ಅಕ್ಕ ಇವತ್ತು ರೆಡಿ ಆಗಿರೋದು ನೋಡಿ, 8ನೇ ಕ್ಲಾಸ್ ಬಟ್ಟೆ ಅಂತ ಗೈಸಿದವಳು.
8ನೇ ಕ್ಲಾಸ್. ತಿನ್ನಕ್ಕೆ ರೆಡಿ ಆಗ್ಬೇಕು.
ಹ್ಞೂ, ಇವತ್ತು ಈ ಅಕ್ಕಂದು plan organised by MG, full plan ಹಾಕಿದ್ದಾಳೆ. ಏ ತೋರ್ಸ ಈ ಕಡೆ ತಿರ್ಗೆ. ಅವಳು 8ನೇ ಕ್ಲಾಸ್ ಬಟ್ಟೆ ನೋಡಿ ಗೈಸ್. ಹ್ಞೂ, ಜಾತ್ರೆ ಆಗಿದೆಯಾ ಕುತ್ಕೊ.
ಅಲ್ಟಿ.
ನಿನ್ನ ಉದ್ದೇಶ ಏನು ಇವತ್ತು ರೆಡಿಯಾಗಿ ಬಂದಿರೋ ಉದ್ದೇಶ?
ಏ ನಮ್ಮಮ್ಮ ಬೈಕ್ ಕಳ್ಸಿದ್ರೆ ಅದೇನ್ ಕೂಡಕೊಂಡೇನು ಏನ್ ಮಾಡ್ತೀಯ?
ಹಾಕು ಅಂತನಾ? ಹೇಳು, ಮುಂದೆ ಭಾಳ ಇದೆ ಹಾಕೊಳ್ಳಿ.
ಈ ತರದೇ ಹಾಕ್ಸ್ತಿದ್ರು ಬಿಡಂಗೆ ಅವಾಗ ಈ ತರದ್ದೇ.
ಏಳು ನಿಂದೇನೆ ಅಮ್ಮ ಹೊಸ ಟಾಪು, ಎದ್ ನಿಂತ್ಕೊ ನೀನು.
ಅವಳು ಹೊಸದೇ.
ಮತ್ತೆ ಹಾಕೊಂಬಂದಿಲ್ಲ ನೀನು
ಹೊಸದಲ್ಲ ಇದು, ಹಾಕೊಂಬರ್ತೀರ.
ಕಾಲೇಜ್ಗಂತೂ ಹಾಕೊಂಬಂದಿಲ್ಲ, ಮತ್ತೆ ನಮ್ಗೆ ಹೊಸದೇ.
ಎಷ್ಟೊಂದು ಹಿಂಗೆ ಐತೆ ಕೊಳ್ಳಿ, ನಾನು ಹಾಕೊಂಡಿಲ್ಲ.
ಎದ್ ನಿಂತ್ಕೊ. ನೋಡಿ ಗೈಸ್, ಅಕ್ಕ ಅಯ್ಯೋ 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 ಸಾಕು.
1 ರೂಪಾಯಿಗೆ ಆಡೋದ್ರೆ 10 ರೂಪಾಯಿಗೆ ಆಡ್ತಾಳೆ. ನೋಡಿ ಗೈಸ್, ಯಾರು ಬಂದಿಲ್ಲ, ನಾವಷ್ಟೇ ಇರೋದು. ಸಖತ್ತಾಗೈತೆ. ಬೋರು, ಯಾರು ಇಲ್ಲ ಕ್ಲಾಸಲ್ಲಿ. ಟೈಮ್ ನೋಡಿ ಮತ್ತೆ.
9.
ಹಾಂ, 9 ಗಂಟೆ ಆಗಿದೆ. 9 ಗಂಟೆ ಕ್ಲಾಸ್ ಇರೋದು.
ನಾನು ಫಸ್ಟ್ ಅಲ್ಲಿ 1 ಅವರ್ ಮುಂಚೆ ಬಂದು ಕೂರ್ತಿದ್ದೆ.
ಹೂನೇ, ನಾನು ಅದೇ ಅನ್ಕೊಂಡೆ ಫಸ್ಟ್ ಆಫ್ ಆಲ್ ನಾವು ಹೆಂಗ್ ಬರ್ತಿದ್ವಿ ಈಗ ಯಪ್ಪ.
ಹೆಂಗ್ ಬರ್ತಾ ಇದ್ವಿ? ನಾನು ಅದೇ ಯೋಚನೆ ಮಾಡ್ಕೊಂಡು ಬರ್ತಿದ್ದೆ.
ನಡಿ. ಸ್ಟಾರ್ಟಿಂಗ್ ಅಲ್ವಾ ಗೈಸ್, ಫುಲ್ ಜೋಶು ಜೋಶು.
ಅದು ಆಮೇಲೆ PU ಆದ್ಮೇಲೆ ನಮ್ಗೆ 4-4 ತಿಂಗಳು ರಜೆ ಸಿಕ್ಕಿದ್ದು ಅವಾಗ.
ಹಾಂ, ಅವಾಗ ಫ್ರೀ ಬೇರೆ ಇದ್ವಿ. ಕಾಲೇಜಿಗೆ ಹೋಗ್ಬೇಕು, ಏನೋ ಮಾಡಬೇಕು, ಕಿತ್ತಬಾಕ್ಬೇಕು ಅಂತ ಬರ್ತಿದ್ವಿ. ಈಗ 9 ಗಂಟೆ ಕ್ಲಾಸ್ ಇದ್ರೆ ಲೇಟಾಗೇ ಬಂದಿರ್ತೀವಿ, ಬರ್ತೀವಿ.
ಇವಾಗ ಏನಿಲ್ಲ, ಬೇಕಾದ್ರೆ ನಾವು ಒಂದು ಬಂಕ್ ಹಾಕು 10 ಗಂಟೆಗೆ ಬರ್ತೀವಿ.
ನಾನು ನಮ್ಮಮ್ಮಂಗೆ ಅದೇ ಹೇಳ್ತೀನಿ, ಟೆನ್ಷನ್ ಮಾಡ್ಕೊಬಿಡಲ್ಲ, ಲೇಟ್ ಆಯಿತು ಆಯಿತು, ಒಂದು ಕ್ಲಾಸ್ ಹೋಗುತ್ತೆ ಬಿಡು ಅಂತ ತಲೆನೇ ಕೆಡ್ಸ್ಕೊಳ್ಳಲ್ಲ. ಇವಾಗ ಇವತ್ತೇ ಬೇಗ ಬಂದಿದ್ದು ನಾನು ಸ್ವಲ್ಪ. ಇಷ್ಟು ಸೆಕೆಂಡ್ ಸೆಮ್ಮಲ್ಲಿ ಬಂದಿದ್ದು. ಅವಾಗ ಎಮ್ಮಿ ಸೆಕೆಂಡ್ ಸೆಮ್ಮಲ್ಲಿ ನಾನು ಬೇಗ ಬರ್ತಿದ್ದೆ, ಇವಳು ಬೇಗ ಬರ್ತಿದ್ಲು. ಇವಳು ಒಂದು ಕಡೆ ಕುತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಿದ್ಲು. ಅಷ್ಟು ಮಾತಾಡ್ತಿರ್ಲಿಲ್ಲ ನಾನು ಈ ಹುಡುಗಿ ಜೊತೆ ಅವಾಗ.
ಹಾಂ,
ಇವಳು ನೋಡಿ ಇವಾಗ ಫುಲ್ ಚಡಿ ದೋಸೆಗಳಾಗ್ಬಿಟ್ಟಿದೀವಿ.
ಫುಲ್ಲು ತಗೋತಾಳಂತೆ ಅವಳು. ಏನ್ ಫುಲ್ ತಗೋತಾಳೆ? Text book.
ಎಷ್ಟಾಗುತ್ತಂತೆ, ಜಾಸ್ತಿ ಆಗ್ಬೋದು.
ಏ ಫುಲ್ ಬೇಡಲ್ಲೇ, ನೀನ್ ತಗಸ್ಕೋ ಅಪ್ಪು ಹಂಗಾರೆ.
ಫಸ್ಟ್ ಕ್ಲಾಸೇ ಇಂಗ್ಲೀಷು ಗೈಸ್, ಟೆಕ್ಸ್ಟ್.
ಸುಮ್ಮನೆ ಇವತ್ತು ಹೆಂಗೋ ಮ್ಯಾನೇಜ್ ಮಾಡೋಣ. ಏನು? ಹಾಂ, ಟೆಕ್ಸ್ಟ್ ಬುಕ್ ನನಗೆ ನೀನು ಮುಚ್ಕೊಂಡು ನೆನ್ನೆ ನನ್ನ ಜೊತೆ ಬಂದು ತೆಗ್ಸ್ಕೊಂಡಿದ್ರೆ ಬೈದ್ರೇನೆ ನಲ್ಲಿ.
ಈ ಆ ಅಮ್ಮ ಮೊನ್ನೆನೂ ಹೇಳಿದ್ಲೆ ಟೆಕ್ಸ್ಟ್ ಬುಕ್ ತಗೋಬೇಕು ಅಂತ.
ಇವಾಗ ನೋಡು, ಅವಳು ಫುಲ್ಲು ತೆಗ್ಸ್ಕೊತಾವಳು, ಅವಳು ಫುಲ್ಲು ಬೇಡ. ಏನು ಮಾಡೋಣ?
ಎಷ್ಟಾಗುತ್ತೆ ಡಿವೈಡ್ ಮಾಡು, 169 ಡಿವೈಡೆಡ್ ಬೈ 4 ಮಾಡು, ಗೊತ್ತಾಗುತ್ತೆ. ಗೈಸ್ ಫಸ್ಟ್ ಕ್ಲಾಸ್ ಆಯ್ತು. ಏನು ಅನ್ಕೊಂಡೆ, ಅವಳು ನನ್ನ ಮುಖ ನೋಡ್ತಾಳೆ.
ರೆಡಿಯಾಗಿ ಹೋಗೋಣ.
ಫಸ್ಟ್ ಕ್ಲಾಸ್ ಆಗೋಯ್ತು, ಇವಾಗ ಬ್ರೇಕು.
ನೀನು ಬರೀತೀಯಾ ಇಲ್ಲೇ?
ನಂದಲ್ಲ,
ನೀನು ಇಲ್ಲೇ ಇರ್ತೀಯಾ?
ನಾನು ಬರ್ತೀನಿ.
ಅರೆ ನಂಗೂ ತೆಗ್ಸ್ಕೊಂಬ, ಪೇ ಮಾಡ್ತೀನಿ.
ನಾವು ಹೊರಗಡೆ ಹೋಗ್ತೀವಿ, ನಮ್ಮ 3 ಜನಕ್ಕೆ ತರಿಸ್ತೀನಿ.
ನನಗೂ ಬೇಕೇ?
ಪ್ರಿಂಟೌಟ್ ತೊಗೊಂಬರಕ್ಕೆ ಹೋಗ್ತಿದ್ದೀವಿ ಗೈಸ್. ಅಪೂರ್ವ ಬೆಳಗ್ಗೆಯಿಂದ ಬರೀ ಅದೇನದು ಮೋಟಿವೇಶನ್ ನೋಡ್ತಾಳೆ.
ರೆಕಾರ್ಡ್ ಬರ್ತಿದ್ಯಾ? ತೆಗ್ಸ್ಕೊ.
ಬಂದ ತಕ್ಷಣ ಬಜೆಟ್ ತೋರ್ಸಿದ್ಲು, ಇವಾಗ ಮೋದಿಜಿದ್ ನೋಡ್ತಾವಳೆ.
ಏನು 5 ರೂಪಾಯಿ ಇಂಗ್ಲೀಷ್ ಅಲ್ಲೇ ತೆಗ್ಸ್ಕೊಂಡ್ಬಿಡೆ, ಫೋನ್ ಪೇ ಮಾಡ್ತೀನಿ ನಾನು.
ಇವಾಗ ನಮ್ ಬೆಂಚಲ್ಲೆಲ್ಲ ಅಷ್ಟು ಕಡಿಮೆ ಜನ ಬರ್ತಾರಲ್ಲ, ಒಂದ್ ವಾರ ಆಯ್ತು ಜನನೇ ಇಲ್ಲ. ನಾವು ಚಂಡಿ ಡ್ಯಾನ್ಸ್ ನೋಡ್ದಾ ತೋರ್ಸವ್ರಿಗೆ ಏನು ಎಲೆಗಳು ಹಾಕೊಂಡು ಅದೇನದು ಅಡವಿ ದೇವಿಯ ಕಾಡು ಜನ
ನಾನು ಹೇಳ್ತೀನಿ, ಅವಾಗ ಫೋನ್ ಪೇ ಎಲ್ಲ ಐಶು ಇಲ್ಲ ಅಂತ ಫ್ರೀ ಮಾಡ್ತೀನಿ. ಡ್ಯಾನ್ಸ್ ನೋಡ್ದಾನೆ. ಅವಳಿಗೆ ಆಡಕ್ ಬರ್ತಾ ಇಲ್ಲ, ಹೆಂಗ್ ಹಾಕೊಂಡ್ ಬರ್ತಾವಳೆ.
ಫುಲ್ ಡ್ಯಾನ್ಸ್.
ಹೋಗೋಣ ಈಗ.
ಚಂಡಿನೊಳ್ಳೆ ಚಿಕ್ಕ ಗೊಂಬೆ ತರ ಆಡಿಸ್ತವ್ರಲ್ಲಿ.
ಅಷ್ಟೇ.
NSS ಹೋಗಿದಾರಲ್ವ ಗೈಸ್, ಅಲ್ಲಿ ಡ್ಯಾನ್ಸ್ ಮಾಡಿದಾರೆ. ಅನಿತಾನ ಒಂದ್ ಮಾಡ್ಬೇಕು ತಾನೆ,
ಮಾಡಿಲ್ಲ ಅವಳು ಈ ಸಲ, ಹೋದ್ಸಲಿ ಅನಿತಾ ಮಾಡಿದಾಳಂತೆ, ವಿಡಿಯೋ ಸಿಕ್ಕಿಲ್ಲ.
ಮಾಡಿದ್ಲಾ?
ಮಾಡೋ ಫಸ್ಟ್ ದಿನಾನೇ ಮಾಡೋಳೆ.
ಎಲ್ಲರೂ ಮಾಡ್ಬೇಕು ಅವ್ರಿಗೆ, ಕಂಪಲ್ಸರಿ ಎಲ್ಲ ಮಾಡ್ಬೇಕು.
ಡ್ಯಾನ್ಸ್ ಮಾಡೋದು ಆಕ್ಟಿವಿಟಿನಾ?
ಏ ಇರು ಇರು, ಅನಿತಾ ಎಷ್ಟೊಂದು ಕಳ್ಸಿದೆ.
MG ನೀನ್ ಹೋಗಿದ್ದಿದ್ರೆ
ನಾನು ನಿಜ ಹ್ಯಾಂಡಿಕ್ಯಾಪ್ಟ್ ಆಗ್ಬಿಡ್ತಾ ಇದೆ ಅಲ್ಲಿ ಹೋಗಿ.
ನೀನ್ ಹೋಗಿದ್ರೆ ಫುಲ್ ಇವಳಿಗೆ ಎಲೆಗಳು ಹಾಕ್ಬಿಡ್ತಿದ್ವಿ ನಾವೇ.
ಇಲ್ಲಿದೆ ನೋಡೆ, ಎಲ್ಲೇ ಅನಿತಾ ಎಷ್ಟು ಜನ ಜೊತೆ ಚಾಟ್ ಮಾಡೀನಿ.
ಹಾ
ಏನೇ ಡ್ರೆಸ್?
ಗೈಸ್ ಡ್ಯಾನ್ಸ್.
ಅವಳು ಪಾನಿಪುರಿ ತಿನ್ನಕ್ಕೆ ಏ ಪಿಂಕ್ ಅವಳಿಗೆ ಜಾತ್ರೆ ಬಂದಿದ್ಯಾ?
ಏ ಅವಳು ಜಾತ್ರೆಗೆ ರೆಡಿಯಾಗಿ ಬಂದಿದ್ದಾಳೆ. ಹ್ಞೂ, ಹೊರಗಡೆ ಹೋಗೋದು ಅಂತ ರೆಡಿಯಾಗಿ ಬಂದಿದ್ದಾಳೆ ಅಕ್ಕ.
ರೆಡಿಯಾಗಿ ಬಂದಿರೋದು.
ದನ ನೋಡಿ ಗೈಸ್, ದನ ಗೈಸ್.
ಹೊಸದಲ್ಲಲೇ ಇದು.
9 ಗಂಟೆ ಇರೋ ಕ್ಲಾಸಿಗೆ 9:30ಗೆ ಬಂದವಳು.
ಹೆಂಗೆ ಬಿಸಾಕೋದು?
ನೋಡೆ.
ಹಾ, 9:30 ಆಗಿರ್ಲಿಲ್ವಾ ಎಂ ಜಿ ಅವಳು ಬಂದಾಗ?
ಹಾಕ್ಬಿಡೆ.
9:30 ಆಗಿಲ್ಲ.
ಇಲ್ಲಿ ನೋಡೆ, ಇಲ್ಲಿ ನೋಡೆ.
ಬರೋಷ್ಟ್ರಲ್ಲೇ 9:20 ಆಗಿತ್ತಪ್ಪ.
ನೋಡ್ದೆ ಮ್ಯಾಮೇ 9:20ಗೆ ಬಂದಿರೋದು ಇವತ್ತು.
ನಿಜವಾಗ್ಲು.
ಏಯ್ MG, ಕರೆಕ್ಟಾಗಿ ಹೇಳು.
ಸರಿಗಿದ್ಯಪ್ಪ.
ಡ್ಯಾನ್ಸ್ ಗೈಸ್ ಹಾಕ್ಬಿಟ್ಟು ಅವ್ರನ್ನ ಕೂಡ ಹಾಕಿದೀವಿ, ನಾವು ಹೋಗ್ತಿದೀವಿ.
ಈ ಹುಡುಗಿ ಫುಲ್
ಇದು ಒಳ್ಳೆ MG ಅಲ್ಲಿ ನೋಡಲಿ ಗೈಸ್, ಅಲ್ಲಿ ನೋಡಿ ಏನ್ ಬರ್ತೀವಿ. ಇವತ್ತು ನೋಡ್ದ ನೀನು? ಅಯ್ಯೋ ಗೈಸ್ ನೋಡಿ
ನಿಂಗೆ ಅಂಕಿತಾ thank you ಅಂದೋಳೆ ಅಂತ. ಎಲ್ಲಿ ತೋರ್ಸು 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 ನೆನ್ನೆ ಹೇಳ್ದೆ.
ಎಲ್ಲ ಹೇಳ್ಬಿಡು. ಅವಳು ಬ್ಲಾಗ್
ಇವತ್ತು ತೋರ್ಸು.
ಸರ್ಪ್ರೈಸ್ ಕೊಡ್ಬೇಕು ನಾನು ಅವಳಿಗೆ. ನೀನೇನು ಕೇಳ್ದೆ? ಗೈಸ್ ಅಂಗಡಿ ಹೋಗಿದ್ವಿ, ಜೆರಾಕ್ಸ್ ತಗೊಂಡ್ವಿ. ಇವಳೇನೋ ಅದು ಬಾಯಲ್ಲಿ ಹಾಕೊಂಡಿರೋ ಚುಪಾ ಚುಪ್ಸ್ ಅಂತೆ ತಿನ್ಕೊಂಡು.
ಅದು ಲಾಲಿಪಾಪ್ ತಾನೆ?
ಲಾಲಿಪಾಪ್ ಅಲ್ಲ, ಚುಪಾ ಚುಪ್ಸ್ ಹೆಂಗೆ ಲಾಲಿಪಾಪ್ ಆಗುತ್ತೆ?
ಅಯ್ಯ, ಅದು ಲಾಲಿಪಾಪ್ ಬರ್ತಿತ್ತು ತಾನೆ? ಬರ್ತಿತ್ತು.
ಚುಪಾ ಚುಪ್ಸ್
ಲಾಲಿಪಾಪ್ ಹೊಡೆದ್ರೆ ಬಬಲ್ ಗಮ್ ಬರೋದು.
ಏನಿದು? ಟೀಚರ್ಸ್ ಲಿಫ್ಟ್ ಅಲ್ಲಿ ಫಸ್ಟ್ ಫ್ಲೋರ್ ಒಂದೇ ಗೈಸ್ ಭಯ ಆಗೋದು.
ಟೀಚರ್ಸ್ ಲಿಫ್ಟ್
ಆಡು
ಇಲ್ಲಿ ಗ್ರೀನ್ ಮ್ಯಾಟ್ ಇತ್ತು ಕಣೆ.
ನಮ್ ಲಿಫ್ಟ್ ಅಲ್ಲಿ ಏನು ಬರಲ್ಲ ಗೈಸ್. ಟೀಚರ್ಸ್ ಲಿಫ್ಟ್ ಅಲ್ಲಿ ಸಾಂಗ್. ಓ ಅಕ್ಕ, ನೆನ್ನೆ ಫುಲ್ ಸೈಕ್ ಮಾಡಿದ್ವಿ ಹುಡುಗಿ ಪಾಪ. ಆ ಸರ್ ಹೇಳಿದ್ರು ಇವತ್ತಲ್ಲ ನಾಳೆ ಮಾಡ್ತೀನಿ ಅಂತ. ನೆಕ್ಸ್ಟ್ ಕ್ಲಾಸಲ್ಲಿ ಇದೆ ಹಿಂಗೆ
ಕಟ್ ಮಾಡ.
ಗೈಸ್. ನಮ್ಮ ಹುಡುಗಿರ್ನೆಲ್ಲ ಲಾಕ್ ಮಾಡಿ ಹೋಗಿದ್ವಿ, ಎಲ್ಲೂ ಹೋಗ್ಬಾರ್ದು ಅಂತ ತಂದ್ವಿ. ಈಗ ಕೇಳಿದ್ವಿ ಅಪ್ಪು ಇವತ್ತು, ಯಾಕಣ್ಣ ನಮಗ್ ಮಾತ್ರ 26 ರೂಪಾಯಿ ತಗೊಂಡ್ರಿ, ಬೇರೆಯವ್ರಿಗೆಲ್ಲ 25 ರೂಪಾಯಿ ತಗೊಂಡಿದ್ದೀರಾ ಅಂತ. ಕಟ್ ಮಾಡಿರೋದಕ್ಕಂತೆ. ನೋಡಿ ಗೈಸ್, ಇವರು ಫುಲ್ ಟೆಕ್ಸ್ಟ್ ಬುಕ್ ತಗೊಂಡಿದ್ದಾರೆ, ಅವ್ರಿಗೆ 25 ರೂಪಾಯಿ ಅಂತೆ. ನಾವು ಮಧ್ಯದೆಲ್ಲ ತೆಗ್ಸಿದೀವಿ, ನಮ್ಗೆ 26 ರೂಪಾಯಿ. ಏನ್ ನ್ಯಾಯ ಇದು?
ಇದಕ್ಕೆ 5 ರೂಪಾಯ?
ಐದಲ್ಲ 3 ರೂಪಾಯಿ. ನಾವು ಒಂದ್ರೊಳಗೆ 4 ಹಾಕ್ಸಿದ್ವಿ, ಸಾಕಲ್ವಾ?
ಸಾಕು ಬಿಡು, ಇದಾಗ್ಸಕ್ಕೆ ಜಾಸ್ತಿ.
ಆರಾಗಿದ್ರೆ 6 ಹಾಕ್ಸೋಣ ಅನ್ಕೊಂಡ್ವಿ. ನೀನೆಲ್ಲ ಆಫ್ ಮಾಡು. ಏ ಹೌದೇ, ಬ್ಲೂಟೂತ್ ಕನೆಕ್ಟ್ ಮಾಡೋಳು, ಆಫ್ ಮಾಡು. ಗೈಸ್ ನೆನ್ನೆ ನಾವು ಪ್ರಾಂಕ್ ಮಾಡೋಣ ಅನ್ಕೊಂಡಿದ್ವಲ್ಲ ಅನುಷನ್ ಮೇಲೆ, ಇವತ್ತು ಮಾಡ್ತೀವಿ. ನೆನ್ನೆ ಆಗಲಿಲ್ಲ ಅದು. ಅಪೂರ್ವ ಮಾತಾಡ್ತಾಳಂತ ಇವತ್ತು, ನೋಡೋಣ ಹೆಂಗೆ ಮಾತಾಡ್ತಾರೆ. ಅದು ನೆಕ್ಸ್ಟ್ ಕ್ಲಾಸೇ ಇದೆ ನಮ್ಮ HODದು, ಇವಾಗ ಮಾಡ್ತೀವಿ.
ಹಲೋ, ಅನುಷನಪ್ಪ ಮಾತಾಡ್ತಿರೋದು. ನಾ HOD Saubhagya ma'am. ಯಾಕಪ್ಪ ಕಾಲೇಜಿಗೆ ಬಂದಿಲ್ಲ? ಯಾಕಪ್ಪ ಕಾಲೇಜಿಗೆ ಬಂದಿಲ್ಲ ಇವತ್ತು?
ಇಲ್ಲ, WP attendance ಮಾಡ್ತಾ ಇದೆ.
ಹಲೋ, ಕೇಳಿಸ್ತಾ ಇಲ್ವೇನಪ್ಪ?
ಅವಳು ಮ್ಯಾಮೇ ಬಂದ ಇಡ್ಬೇಕು ಕಣೆ ಸರ್.
ಪ್ರಾಂಕ್ ಮಾಡ್ತಾ, ಏ ಅವಳು ಗೊತ್ತಾಗ್ಬಿಟ್ಟಿದೆ ಪ್ರಾಂಕ್ ಮಾಡ್ತಾ ಇದ್ದೀವಿ ಅಂತ.
ಏಯ್ ದೀಕ್ಷಿತ್ ಹೇಳ್ಬಿಟ್ಲಾ?
ದೀಕ್ಷಿತ ಯಾವ ದೀಕ್ಷಿತ?
ಹಾ, ರೆಡಿ.
ಅವಳ ಕೇಳ್ತಾ ಇಲ್ಲ ಗೊತ್ತ. ಯಾರು ಮಾತಾಡಿದ್ದ ಆಮೇಲೆ?
ಅವಳೇ.
ಏ ಅವಳಲ್ಲ,
ಏ ಅಂಕಿತಾನಾ ಪ್ರಾಂಕ್ ಮಾಡ್ತಾ ಇರೋದು ಅಂದು.
ಅವಳೇ ಹೇಳದ್ಲಾ?
ಹಾ.
ನನ್ನ ಹೆಸರು ಹೇಳೋಳು ನೋಡಿ ಗೈಸ್, ನನ್ನ ಮೇಲೆ ಹೆಂಗ್ ಡೌಟ್ ಅವಳಿಗೆ.
ಅವಳಲ್ಲ, ಮ್ಯಾಮ್ ಹೇಳ್ಬೇಕು ಕಣೆ.
ಏ ನಾನು ಬೇರೆ ಯಾರೋ ಮಾತಾಡಿದ್ರು ಕಣೆ ಆಮೇಲೆ.
ಹ್ಞೂ ಕಣೆ, ಮ್ಯಾಮ್ ಹತ್ರ ತಗೋ ಇದು ಮಾಡ್ಕೋಬೇಕು.
ಮ್ಯಾಮ್ ಒಂಚೂರು ಎದುರಿಸಿ ಮ್ಯಾಮ್ ಅವಾಗೆ ನಿಜ ಅಂತ ಅನ್ಕೋತಾಳೆ. ನಿಜ ಅವಾಗೆ ನಿಜ ಅನ್ಕೊಳೋದು.
ಅವಳೆ ಹೋಗಿ ಮತ್ತೆ ತುಂಬ ಸೀರಿಯಸ್ ಆಗ್ಬಿಟ್ಟು ಸುಮ್ಮನೆ ನೆನ್ನೆ ಫುಲ್ ರುಬ್ಬಿದೀವಿ ಅವಳಿಗೆ ನಾವು.
ನಿನ್ನೆ ಏನ್ ಇದು ಮಾಡಿದ್ವಿ ಗೊತ್ತಾ?
WP sir ಅಂತ ಏನೇನೋ ಹೇಳಿ ಫುಲ್ ಎದುರಿಸ್ಬಿಟ್ಟಿದೀವಿ.
ಮೊನ್ನೆ ಓಡೋಗಿರೋಳವಳು.
ಅದಕ್ಕೆ ಇವತ್ತು ನೆನ್ನೆನೇ ಮಾಡಿದ್ವಿ, ಅವಳು ಎತ್ತಲಿಲ್ಲ, ಕಣ್ಣಿಡಿದು ಬಿಟ್ಲು ಗೈಸ್. ವೇಸ್ಟ್ ಆಯ್ತು ಪ್ಲ್ಯಾಂಕ್, ಏನದು ಪ್ರ್ಯಾಂಕ್ ಫೇಲ್ ಆಗೋಯ್ತು. ನೆಕ್ಸ್ಟ್ ಮಿಷನ್ ಫೇಲ್.
ಅವಳಿಗೆ ಇದು ಇಡ್ಬೇಕಿತ್ತು ಕುಳಿ, ನಾವು ಯೂಟ್ಯೂಬಲ್ಲಿ ಪ್ರಾಂಕ್ ಮಾಡಿದ್ವಲ್ಲ ಅದು ಇಡ್ಬೇಕಿತ್ತು ಈಗ.
ಅದು ಇಟ್ಟಿದ್ರೆ ಗೈಸ್ ನಾವು ಮಾಡಿದ್ವಿ, ನಾನು MG ಸೇರಿಕೊಂಡು ಏನದು ಇನ್ಸ್ಪೆಕ್ಟರ್ದೆಲ್ಲ ಹಾಕೊಂಡು ಸಖತ್ತಾಗಿ
ಯಪ್ಪ,
ಇನ್ಸ್ಪೆಕ್ಟರ್ದು,
ವರ್ಕ್ ಆಗಿತ್ತು ಅದು ಮಾತ್ರ.
ಅದು ಇನ್ಸ್ಪೆಕ್ಟರ್ದಲ್ಲ,
ಮೇಯ್ನ್ ಇನ್ಸ್ಪೆಕ್ಟರ್ದು ಮಾಡಿದ್ವಿ, ಆಮೇಲೆ ಇನ್ನೊಂದು ಹುಡುಗಿದು ಮಾಡಿದ್ವಿ.
ಇನ್ಸ್ಪೆಕ್ಟರ್ದೇ ಮತ್ತೆ ಒಂದು ಹುಡುಗಿದು.
ಹುಡುಗಿ.
ಫಸ್ಟ್ ಆ ಹುಡುಗಿ ಮಾತಾಡ್ತಾಳೆ.
ಅಪೂರ್ವಂಗ್ ಮಾಡಿದ್ವಿ, ಅಪೂರ್ವ
ನನಗೂ
ಇವಳಿಗೂ
ಸಖತ್ ಪ್ರಾಂಕ್ ಆಗಿದ್ಲು.
ಮಾಡಿದ್ರು.
ಮಾಡಿದ್ವಿ, ಇವಳಿಗೂ ಮಾಡಿದ್ವಿ.
ನನ್ಗೂ ಮಾಡಿದ್ರು, ನನಗೆ ಫಸ್ಟೇ ಗೊತ್ತಾಯ್ತು ಯಾರು.
ನಾವು ವೇಸ್ಟ್ ಆಗಿದ್ ಪ್ರಾಂಕ್ ಅದು, ಅದು ಬೇಡ.
ಅದು ಹೇಳೋಣ ನಾವಷ್ಟೇ.
ಆದ್ರೆ ಅಪೂರ್ವಂಗೆ ದನಾನು
ಯಪ್ಪ,
ನಾನು ನಿಜ ನಂಬೆ ಅದನ್ನ, ಯಾರೋ ಅನ್ಕೊಂಡ್ ಕಟ್ಟೆ ಮಾಡ್ಬಿಟ್ಟಿದ್ದೆ ನಾನು.
ನಂಬಿದ್ಲಲ್ಲ, ನಂಬಿದ್ಲು. ನೀ ಇವಳು ಅಜ್ಜಿ ಕೊಟ್ಟಿದ್ಲಲ್ಲ ತಗೊಂಡೋಗಿ,
ನಾನು ಕುಳ್ಳಿ ಅಂತ ಅಂದ್ಬಿಟ್ಟಿನಿ ಅವ್ರ ಅಜ್ಜಿಗೆ ಮಾತಾಡ್ಬೇಕಾದ್ರೆ. ನಿಜ
ಅವಾಗೆಲ್ಲ ಮಾಡಿದ್ವಿ ಗೈಸ್.
ಈಗ ಮಾಡ್ಬೇಕಿತ್ತು.
ಬೇರೆ ಥರ ಮಾಡ್ಬೇಕು.
ಬೇರೆಯವ್ರಿಗೆ ಯಾರಿಗಾದ್ರೂ ಮಾಡೋಣ ಅದನ್ನ.
ಇನ್ಯಾರಿದ್ದಾರೆ ಈಗ ನಮ್ಮಂಥವ್ರು ಯಾರಿದ್ದಾರೆ?
ನಮ್ಮ
ಚಿತ್ರಾಂಗ್ ಮಾಡೋಣ, ಚಿತ್ರಾಂಗ್.
ಅವ್ರಿಗೆಲ್ಲ ಗೊತ್ತೋದು,
ಅವ್ರಿಗೆಲ್ಲ ಗೊತ್ತು ನಮ್ಮದೇ ಅಂತ.
ದಿವ್ಯಾ ದಿವ್ಯಾ
ದಿವ್ಯಾ ಅವಳು ನಂಬಲ್ಲ.
ಬೇಡ ಬೇಡ ಅವರೆಲ್ಲ.
ಅವ್ರೆಲ್ಲ ಬೇಡ.
ಮೇಯ್ನ್ ನಮ್ಮ ಯಾರ್ದು ವಾಯ್ಸ್ ಆಗಬಾರ್ದೆ, ನಮ್ದೆಲ್ಲ ಗೊತ್ತಾಗ್ಬಿಡುತ್ತೆ ವಾಯ್ಸ್ ಗೊತ್ತಾಗುತ್ತೆ.
ಹೇಮಶ್ರೀ ಗೊತ್ತಾಗುತ್ತಾ? ಏ ಅಲ್ಲ, ಕಾಲೇಜಿಗೆ ಬರ್ದೇ ಇರೋದೆಲ್ಲ ಪೊಲೀಸ್ ಪ್ರ್ಯಾಂಕು.
ಹ್ಞೂ ಮಾಡೋಣ, ಹ್ಞೂ ಪೊಲೀಸ್ ಪ್ರಾಂಕ್ ಅಂತ ಮಾಡೋಣ.
ಹ್ಞೂ, ಪೊಲೀಸ್ ಪ್ರ್ಯಾಂಕ್ ಹೇಮಶ್ರೀಗೆ ಹಾಕೆ, ದೀಪಂಗೆ ಹಾಕು ಹೇಳ್ತೀನಿ.
ಸರಿ.
ದೀಪ
ದೀಪ ಎದುರು ಅದಾಕಣ ಆ
ದೀಪ್.
ಇದು ಹುಡುಕ್ತೀನಿ ಇಡು, ಹುಡುಕ್ತೀನಿ.
ವಿಡಿಯೋ ಹುಡುಕು. ಕನ್ನಡ ಇನ್ಸ್ಪೆಕ್ಟರ್ ಪ್ರಾಂಕ್ ವಾಯ್ಸ್ ಅಂತ.
ಮತ್ತೆ ಮೊದಲು ಹುಡುಗಿದ್ದು
ಅವಳ್ದೇನೆ ನಂಬರ್ ಇದು.
ಹಾಂ
ಶಿವಕುಮಾರ್. ಹಲೋ,
ಗೈಸ್ ಪ್ರಾಂಕ್ ಮಾಡ್ತಿದ್ವಿ, ಕಾಲ್ ಹೊಡೆದ್ರೆ ಸರಿ ಅವಳು.
ಕ್ಲಾಸಲ್ಲಿ.
ದೇವ್ರೆ.
ಇಲ್ಲ, HOD ma'am ನಿನಗ್ ಕಾಲ್ ಮಾಡಿದ್ರಾ? ಸುಳ್ಳು ಹೇಳ್ಬೇಡ.
ಈಗ HOD ma'am ಇಲ್ವೇನೆ?
ಅವ್ರೇನಕ್ ನಿನಗ್ ಮಾಡ್ತಾರೆ? ನಿನ್ ಪೇರೆಂಟ್ಸಿಗೆ ಮಾಡ್ತಾರೆ.
ಸೌಭಾಗ್ಯ ಎಸ್ ಅಂತ ಬಂತು, ಬಂದೆ ನಿಮ್ ವಾಯ್ಸು.
ನಾನೇನಕ್ ಮಾತಾಡ್ಲಿ? ನನಗ್ ಫೋನ್ ಮಾಡಿ, ನಾನು ವಾಯ್ಸ್ ಹೆಂಗ್ ಬರೋದು ಗೊತ್ತಾಗುತ್ತೆ.
HOD ma'am ಹೆಸರು
ಏ, ಅವಳು ಕಾಲ್ ಮಾಡ್ಬಿಟ್ಟು ಇದ್ ಮಾಡು.
ನೀನು ಹಚ್ಚಿದ್ಯಾ ಅಂದ್ರೆ ನೀನು ಮಾಡಿದ್ಯಾ? ದೀಕ್ಷಿತಾ, ನಾನು ಅನ್ಕೊಂಡೇ ಇಲ್ಲ ದೀಕ್ಷಿತಾ.
ಆ
ನಾನ್ ಮಾಡಿದಂತೆ ಈಗ.
ನಾವು ಲಾಕ್ ತೋರ್ಸೋದ ನಿನಗೆ?
ಇವಳು ಫಸ್ಟ್ ಇವಳ ಮೇಲೆ ಬರ್ತೀನಿ, ಹೋಗ್ತಿದ್ಯಾ?
ಈಗ ನಾನಾಯ್ತು, ಈಗ ಅವಳ. ಒಬ್ಬೊಬ್ರು ಮಾತಾಡ್ರಪ್ಪ, ಅಕ್ಕನ ಆರ್ಡರ್ ಬಂದಿದೆ, ಒಬ್ಬೊಬ್ರೆ ಮಾತಾಡಿ.
ಕಟ್ ಮಾಡ, ಕಟ್ ಮಾಡು, ಬಹಳ ಬೈಬೇಕು ನಾನು ಒಳಗೆ.
ಹಾ ಹಾ
ನೋಡ ನಿಮ್ಮ ಅಕ್ಕ ಹೆಂಗಿದೆ ನೋಡು, ನಿಮ್ಮ ಅಕ್ಕ ರೌಡಿ ರೌಡಿ ಮಾಡ್ತಾಳೆ ಅಮಾಯಕ ಹುಡುಗಿ.
ಅಲ್ಲ ಅಲ್ಲ, ಅದನ ಅವಳು ಮಾಡೋದ್ ತಪ್ಪಲ್ವಾ? ನಾವೇನಕ್ಕೆ ನಿನಗೆ ಕಾಲ್ ಮಾಡ್ತೀವಿ?
ಅದೇಪ್ಪ, ನಮಗಿನ್ನ ಕೆಲ್ಸ ಇಲ್ವಾ?
ಏ ಲಂಡನ್,
ಏ London Appu fire ನಮ್ಗೇನ್ ಕೆಲ್ಸ ಇಲ್ವಾ?
London falling down, falling down, London
Falling down.
True collar ಇಲ್ವಾ ನಿನ್ನ ಹತ್ರ? ಏನಂತ ಬಂತು? ಏನಂತ ಬಂತು ಟ್ರೂ ಕಾಲರ್?
ಅಲ್ಲ, ಫಸ್ಟ್ ನನ್ ಮೇಲೆ ಬಂದೆ, ಈಗ ಅವಳ ಮೇಲೆ ಹೋಗ್ತಿದ್ದೆ. ನೆಕ್ಸ್ಟ್ ಇವಳು ಮೇಲೆ ಹೋದೆ. ಏನಿದ್ ಕತೆ?
ಫ್ರೀಯಾಗಿ ಸಿಕ್ಕಿದೀವಿ ಅಂತ ಅವಳಿಗೆ. ಯಾರು ಸತ್ತಿರೋ ಟಿಪಿ ನಿಮ್ದೇ.
ಅಲ್ಲ, ನಿನ್ನೆ ಅವ್ರ ಅಜ್ಜಿ ತಾತನ್ ಸಾಯಿಸಿದ್ರು, ಇವತ್ತು ನಿನ್ನ ಅಜ್ಜಿ ತಾತನ್ ಸಾಯಿಸ್ತವಳೆ. ಅವಳಿಗೆ ಗೊತ್ತಿದ್ಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಆಕ್ಟಿಂಗ್ ಮಾತ್ರ ಸಖತ್ತಾಗಿ ಮಾಡ್ತಾಳ ಅಕ್ಕ.
ಮ್ಯಾಮ್ ಹೇಳ್ಬೇಕು ಕಣೆ, ನಿಜ.
ಹೆಂಗ ಹೇಳ್ತೀಯಾ? ಮ್ಯಾಮ್ ಹೊಡೆದು ಬಿಟ್ರೆ. ಬಾ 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 ಗೈಸ್, ನಮ್ಮ ಮೇಲೆ ಸುಳ್ಳು ಆಪಾದನೆ ಹಾಕಿದ್ರು.
ನೋಡು, ಇವಳೆ ಇವಳೆ ಇಲ್ಲಿ ನೋಡೆ. ಕುತ್ಕೋ MG, ಒಂದ್ ನಿಮಿಷ.
ಸುಳ್ಳು ಸುಳ್ಳು ಹೇಳ್ತೀಯಾ?
ನಂದು ಟಿಪಿ ಹೇಳಿದವಳು.
ಸತ್ತಿರೋ ಡಿಪಿ.
ಹೋಟ್ಲು ಬರಲ್ಲ ಮಿಲ್ಟ್ರಿ ಹೋಟ್ಲಿಗೆ.
ಇನ್ನೊಂದ್ಸರಿ ಹೇಳ್ತೀಯ ಅನುಷಾ, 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 ಸಾರಿ ಕೇಳ್ಬಿಟ್ಟು ಹೋಗಿ ಎಲ್ಲರಿಗೂ.
ಕೇಳ ಕೇಳು, ಸಾರಿ ಕೇಳ. ನನಗೆ ಬೇಡ, ಅವ್ರಿಗೆ ಕೇಳು.
ಅವಳಿಗೆ ಹೇಳು.
ಏನ್ ಮ್ಯಾಮ್ ಹಾಡಿದ್ರ?
ಏ ಇವಾಗ ಎಲ್ಲಿಗೆ ಹೋಗೋದು ಹೇಳಿ ಕರೆಕ್ಟಾಗಿ? ನಾವು ಊಟ ತಂದಿಲ್ಲ ಗೈಸ್.
ತಂದಿದೀವಿ ಗೈಸ್.
ತಂದಿದ್ದೀವಿ ಆದ್ರೆ ಊಟ ಮಾಡಲ್ಲ.
ಜೈನಗರ್ಗೆ.
ಲೆಫ್ಟ್ ಬ್ಲಾಕ್ ಅಂತೆ. ಅಲ್ಲ, ನೀನ್ ಕೇಳಿಸ್ಕೊಂಡು ಅವಳು ಹೇಳಿದ್ ಯಾವ ಬ್ಲಾಕು?
ಅದು ಬೇರೆ ಆಯ್ತಾ?
ಹೊರಗಡೆ ಹೋಗ್ತಾ ಇದೀವಿ. MG Bangarpet ಚಾಟ್ಸ್ಗೆ ಹೋಗೋಣ, ನಾ ಹೇಳ್ತೀನಿ.
ಎಲ್ಲೈತೆ?
ಆಗಿರುತ್ತೆ ಅದೇನು ಬೆಳಗ್ಗೆನೂ ತೆಗ್ದಿರಲ್ಲ, ಮಧ್ಯಾಹ್ನನೂ ತೆಗ್ದಿರಲ್ಲ ಅಂದ್ರೆ ಇನ್ಯಾವಾಗ ತೆಗ್ದಿರ? ಸಂಜೆನೂ ತೆಗ್ದಿರಲ್ಲ. ನಾವು 5 ಗಂಟೆಗೆ ಹೋಗೋವಾಗ ನೋಡೋಣ ಒಂದ್ಸತಿ. ಎಲ್ಲ
ಎಲ್ಲರೂ ಕುತ್ಕೊಂಡು ತಿನ್ನೋ ಕಡೆ ಹೋಗೋಣ ನಡಿ.
ಬ್ಯಾಕ್ ಗೇಟಲ್ಲಿ ಬೇಡ. ನೀ MG ನೀನು ಹೇಳೋ ರೇಂಜಿಗೆ ನೋಡಿದ್ರೆ ನಾವು ಮಿಲ್ಟ್ರಿ ಹೋಟ್ಲಿಗೆ ಹೋಗ್ಬೇಕು ಗೈಸ್. MGನೇ ನಮಗೆ ಮಾಡಿ ಎಲ್ಲರಿಗೂ ಊಟ ತರಬೇಡಿ ಅಂತ ಬಿಡಿಸಿರೋಳು ಅವಳು ಇವತ್ತು. ಅವಳಿಗೆ ಏನೋ ಬಂದಿದೆ ಅಂದ್ರೆ ನಾವು ಊಟ ತಂದಿದ್ದೀವಿ, ಲ್ಯಾಬ್ ಎಲ್ಲ ಇದೆ ಅಂತ. ಗೈಸ್, ಏನೋ ಒಂದು ಎಲ್ಲ ಕಡೆ ಹುಡುಕೊಂಡು ಬೈತಾವಳೆ ಬೈತಾವಳೆ, ಬೆಳಗ್ಗೆಯಿಂದ ಬೈತಾವಳೆ, ಬರೀ ಬೈತಾನೆ ಅವಳೆ ಇವತ್ತು.
ನಮ್ ಗ್ರೂಪ್ ಅಂತೂ ವೇಸ್ಟ್. ಒಂದಕ್ ಬಂದ್ರೆ ಒಂದಕ್ ಬರಲ್ಲ.
ಅನುಷುಂಗಂತೂ ಇವತ್ತು ಫುಲ್ಲು ಏನೇನೋ ಬೈದ್ಬಿಟ್ಟವಳೆ.
ಪರ್ಕೆ ತಗೋ,
ಗೈಸ್, ಇಡೀ ಊರು ಸುತ್ತಾಕೊಂಡು ನಮ್ಮ ಕಾಲೇಜ್ ಹಿಂದೆ ಇರೋ ಚಾಟ್ಸ್ ಅಂಗಡಿಗೆ ಬಂದಿದ್ದೀವಿ.
ಪರ್ಕೆ ತಗೊಂಡ್ ಹಾಕ್ರಿ.
ಎಲ್ಲಿ ಎಲ್ಲೂ ಇಲ್ಲ, ಮಧ್ಯಾಹ್ನ ಬೇರೆ ಅಲ್ವಾ.
ಗ್ರೇಟ್.
ಬಟ್ ಇಲ್ಲಿ ಚಾಟ್ಸೇ ಇಲ್ಲ ಕಣೆ, ಕಡಿಮೆ ತುಂಬ ಇರೋದು.
ಹ್ಞೂ ಕಣೆ.
ಅಲ್ಲಿದೆ ಆಶ್ರಮದ ಹತ್ರ ಒಂದೊಂದು. ಅಯ್ಯ ಅಲ್ಲಿಗೆ ಹೋಗ್ಬೋದಿತ್ತಲ್ಲೇ ಸ್ಯಾಂಡ್ವಿಚ್.
ನಡಿ ಹೋಗೋಣ.
ಅಲ್ಲಿತ್ತಲ್ಲಿ ಸ್ಯಾಂಡ್ವಿಚ್ ಒಂದು ತೊಗೊಂಡಿದ್ರೆ ಇಷ್ಟಿತ್ತು, ಹೊಟ್ಟೆ ತುಂಬ ಹೋಗೋದು.
ಎದ್ದೋಳು. 30 ರೂಪಾಯಿ ಏನು ಅಷ್ಟೇ. ಎದಳ್ರೆ ಎದಳ್ರಿ ಹೋಗಣ್ರಿ.
40.
ಏ ಮೆಟ್ ತಗೊಂಡು
ಈಗ ಅಲ್ಲಿ ಹೇಳ್ಬಿಟ್ಟು ಆರ್ಡ್ರ್ ಕೊಟ್ಟು ಬಂದು ಎದ್ದೇಳಿ ಹೋಗೋಣ ಅಂತ.
ಅದೇ ಅವಾಗ್ಲೇ ಹೇಳ್ಬೇಕು ಇವ್ರು. ಹೆಂಗ ನಾವ್ ಹಂಗೆ ಹೋಗಿದ್ವಿ, ಹಂಗೆ ಹೋಗಿದ್ವಲ್ಲೇ.
ಜ್ಯೂಸ್ ಎಲ್ಲ ಇತ್ತು. ಮತ್ತೆ ಹಂಗೆ ಹೋಗ್ಬೋದಿತ್ತಲ್ಲೇ,
ಏನ್ ಮಾಡೋದೆ?
ನಿಧಾನ ಕೊಡೋಣ.
ಒಬ್ಬೊಬ್ರು ಎದ್ದೋಗ್ಬಿಡೋಣ ಪಾಪ ಅಂತ
ನೋಡಿ ಗೈಸ್ ಎರಡು.
ಹೇಳ್ಬಿಟ್ಟಿದೀವಿ.
ಹಾ ಪಾಪ ಜಾತ್ರೆಗೆ ಚೆನ್ನಾಗಿ ರೆಡಿಯಾಗಿ ಬಂದಿದ್ಲು.
ಅಲ್ಲ, ಒಬ್ಬೊಬ್ರೇ ಹೋಗ್ಬಿಡೋಣ ಬರ್ರೆ. ಏ ಹೇಳಿದೀವಿ, ನಮ್ ತಪ್ಪದು.
ನಾವು ತಪ್ಪು ಮಾಡ್ತಿದ್ದೆ, ಅಲ್ಲಿ ಯೋಚನೆ ಮಾಡಲಿಲ್ಲ ನಾವು, ಆ ಕಡೆ ಹೋಗ್ಬೋದಿತ್ತು.
ಬಿಡಿ ಬಿಡಿ.
ಈಗ ನೆನಪಾಗ್ತದೆ.
ಎಷ್ಟು ಒಂದ್ 2 ಸೆಮ್ 2 ವರ್ಷ ಆದ್ಮೇಲೆ ಬಂದಿರೋದ್ ನಾವು ಫಸ್ಟ್ ಟೈಮ್.
ನಿನ್ ಬರ್ಡೇಗೆ ಬಂದಿದ್ದಲ್ವಾ?
ಅದು ಬಿಟ್ರೆ
ಇಲ್ಲಿಗೆ ಅಲ್ವಾ? ಹಾ, ಇಲ್ಲಿಗೆ ಸೆಕೆಂಡ್ ಟೈಮ್ ಬರ್ತಿದ್ದಾರೆ. MG ಇಲ್ಲೇ ಟ್ರೀಟ್ ಕೊಡ್ಸಿದ್ ನಮ್ಗೆ.
ನೆಕ್ಸ್ಟ್ ಎಲ್ಲ ಒಟ್ಟಿಗೆ ಬರ್ಲಿ.
ಅದು ಯಾವಾಗ್ಲೂ ಸಿಟ್ಟಲ್ಲಿ ಯಾಕಿರೋದು. ಇವಳು ಬೇಲ್ಪುರಿ ತಗೊಂಡವಳೆ, ಇವರು ಬೇಲ್ಪುರಿ, ಇವಳು ಬೇಲ್ಪುರಿ.
ತಿನ್ನು ತಿನ್ನು.
ತಿಂದ್ಬಿಡು. ನಮ್ದು ಇನ್ನೂ ಲೇಟಾ? ಹೋದರೆಲ್ಲ ಹಿಂಗೆ ಆಗತ್ತಲ್ಲ ನಮ್ಗೆ. ಆಯ್ತು ತೆಗೀರಿ ತೆಗೀರಿ, ಆಯ್ತು. ಕೈ ನಡುಗ್ತಾ ಇದ್ದಾಳೆ. ನಾವು ಮಸಾಲೆ ಪುರಿ ಗೈಸ್ ತಿನ್ಕೊಂಡ್ ಬರ್ತೀವಿ ಗೈಸ್.
ಹೋಗ್ಬೇಕಾದ್ರೆ
ಬಾ, ಏನ್ ಸೌಂಡ್ ಇದೆ
ಹೋಗ್ಬೇಕಾದ್ರೆ ತಿನ್ನೋಣ.
ಗೈಸ್? ತಿನ್ಕೊಂಡ್ ಬಂದ್ವಿ ಚೆನ್ನಾಗಿ.
ವಾಪಸ್ ತಿಂತೀವಿ.
ನಮ್ಮ ಮನೆಯಲ್ಲಿ ಕೇಳಿದ್ರೆ ಮಾತ್ ಕೇಳಿಲ್ಲ ನಮ್ಮಮ್ಮ.
ಕೇಳಿಲ್ಲ
ನಮ್ಮಮ್ಮ ವ್ಲಾಗ್ ನೋಡ್ತಿದ್ರೆ ನಂಗೆ ಈಗ ಹೊಟ್ಟೆ ಫುಲ್ ತುಂಬೈತೆ, ನಾನು ಹೆಂಗ್ ತಿನ್ಲಿ?
ನಮ್ಮಮ್ಮಂಗೂ ಹೇಳ.
ಆಂಟಿ MGನ ಹೇಳ್ತಿದ್ದಾಳೆ.
ಹಲೋ
ಹಲೋ.
ಬೈದು ಬಿಟ್ಟು ಹಾಕ್ ಕಳ್ಸಿದೀರ, ಈಗ ವಾಪಸ್ ತಗೊಬಂದ್ರು ಬೈತೀರಾ ಅಲ್ವೇ? ಬೈದು ಹಾಕ್ ಕಳ್ಸವ್ರೆ, ವಾಪಸ್ ತಗೊಂಡೋದ್ರು ಬೈತಾರೆ.
ತಿನ್ನೋಣ ಅಂತೂ ಆಗಲ್ವಲೇ.
ಬಸ್ಸಲ್ಲಿ ತಿನ್ನಕ್ಕೂ ಆಗಲ್ಲ.
ಹೋಗ್ಬೇಕಾದ್ರೆ ಒಂದ್ 5 ನಿಮಿಷ, ಒಂದ್ 5 ನಿಮಿಷ ತಿನ್ಬಿಟ್ಟು
ಹೊಟ್ಟೆ ಫುಲ್ ಆಗಿದೆ, ಐಸ್ ಬೇರೆ ತಿನ್ಬಿಟ್ವಿ. ಹೋಗೋವಾಗ ಮನೆಗೆ ಓಡ್ಬೇಕು. ನಮ್ ಡಬ್ಬಿ ನೋಡಿದ್ರೆ ಭಯ. ಅಯ್ಯೋ, ಇಲ್ಲಿದೆ ಇವಳಂತೂ. ಊಟ ಮಾಡೋದು ಗೈಸ್. ಏ ಇವ್ರಿಗೆ ತಿನ್ಸು.
ಇದ್ರೆ ಐಸ್ ಕ್ರೀಮ್.
ನನಗೆ ಇವಾಗ ಡಬ್ಬಿ ಬಂದಿದೆ, ಅದು ಒಂದ್ ಕ್ಲಾಸ್ ಆದ್ಮೇಲೆ.
ನಾನು ಅಲ್ಲಿಗೆ ಬಂದಿದ್ದು ಅಲ್ಲ.
ಅದ್ರೊಳಗೂ ಗೈಸ್ ಲಿಫ್ಟ್ ಎಲ್ಲ ಐಸ್ ತಿನ್ಕೊಂಡ್ ಬರ್ತಿದ್ವಾ, ನಮ್ಮ ಮ್ಯಾಮ್ ಸಿಕ್ಬಿಟ್ರು. ಲಿಫ್ಟ್ ಇಂದ ನಗಾಡ್ಕೊಂಡ್ ಬರ್ತಾವ್ರೆ.
ನೋಡೆ ಪಲ್ಯ ನೋಡೆ.
ಅಯ್ಯೋ ರಾಮ, ಚಪ್ರದವ್ರೆ ಕಾಯ. ನನ್ ಟೊಮೆಟೊ ಬಾತು,
ನಾನು ವಾಂಗಿ ಮತ್ತು
ಅಯ್ಯೋ ನಿಜ ಹೊಟ್ಟೆ ಫುಲ್ ಆಗ್ಬಿಟ್ಟಿದೆ.
ನಾನು 2 ಪೀಸ್ ಮುಟ್ಟಿಲ್ಲ ಅಂದ್ರೆ ನಮ್ಮಮ್ಮ ಸಾಯಿಸೋದು ಇವತ್ತು.
ಕಿಸಿಯೋದ್ ನೋಡಿ. ಲೇ ಇಟ್ಕೊ, ನಂದು ಡಬ್ಬಿ ತೆಗಿತೀನಿ ಸ್ವಲ್ಪ.
ಮ್ಯಾಮ್ ಬೈದ್ರೆ ಏನು ಮಾಡೋದು?
ಎಲ್ಲಾರ ಜೊತೆ ನಂದು ಹೋಗ್ಲಿ. ಇಲ್ಲಿ ನೋಡಿ, ಇಲ್ಲಿ ಭರತನಾಟ್ಯಮು.
ಇವಳು ನೋಡಿ.
ಮೊಸರು.
ನೀನು ಸಖತ್ತಾಗಿ ತೆಗಿತೀಯ ಕಬ್ಲಾಗು.
ನೋಡಿ ಇಲ್ಲಿ.
ಕೈಲಿ ಆಯ್ತಲ್ಲ ಕಣೆ, ನಿಜ ಇಲ್ಲೂ ಐತೆ ಕುಡಿ.
ಆಂಟಿ ಕವಿತಾ ಅಂತಾನೆ ನಿಮ್ಮ ಅಮ್ಮನ ಹೆಸರು, ಕವಿತಾ ಆಂಟಿ. ನೋಡಿ ಇಲ್ಲಿ ಮಗಳುಗಳು ತಿನ್ನಕ್ಕಾಗ್ತಿಲ್ಲ.
ನಿಮ್ಮಮ್ಮ ನೋಡ್ತಾನೆ ನೋಡ್ತಾಳೆ ಒಂದೊಂದು ನೋಡ್ತಾಳೆ.
ಅವ್ರ ತಮ್ಮ ತೋರಿಸ್ತಾನಿರು. ಇದೊಂದು ಸೀನ್ ಆದ್ರೂ ತೋರ್ಸು ಸೃಜನ್. ಈ ನಂದು ಡಬ್ಬಿ ತೆಗಿತೀನಿ ರೀ. ಯಶು ನಿಮ್ಮ ಅಕ್ಕ ನೋಡು. ಹಾ, ಹೊಟ್ಟೆ ಫುಲ್ ಆಗ್ಬಿಟ್ಟಿದೆ ಯಪ್ಪ. ಯಶು ನೋಡಿ ನಿಮ್ಮ ಅಕ್ಕನ.
ಇವತ್ತು ಸಂಡೇ ಇದ್ದೆ, ಯಾವಾಗ ಹೊಟ್ಟೆ ಹಸಿತಿತ್ತು.
ಹೂ ಕಣೆ, ಬೇರೆ ಟೈಮಲ್ಲಿ ಹೆಂಗ ಹಸಿಯುತ್ತೆ.
ತಗೊಳ್ಳಿ ಸ್ವಲ್ಪ ಇದಕ್ಕೆ
ಮೊಸರು ಹಾಕೊಳ್ಳೆ ಅದ್ರೊಳಗೆ, ಅದಕ್ಕೆ ಹಾಕೊಂಡ್ ತಿನ್ನು, ಖಾಲಿ ಮಾಡು. ಚಂದನ, ಚಂದನ ಅವ್ರ ಅಮ್ಮ ನೋಡಿ ಗೈಸ್, ಪಾಪ ಅವ್ರ ಎಷ್ಟು ಒಳ್ಳೆಯವ್ರು ಅಂದ್ರೆ ಟಿಫನೇ ಮಾಡಿಲ್ಲ ಅಂತ
ನಮ್ಮಮ್ಮ ಬೇಡ ಅಂದಿರೋದು, ನಮ್ಮ ಅಮ್ಮ ಸಿಕ್ಕಿಂದ ಚಾನ್ಸು ಮಲ್ಕೊಬಿಟ್ಟಾಗ ಬಂದು.
ಮಲ್ಕೊಂಡ್ರು. ಅಯ್ಯೋ MG ನೋಡಿ, ಫಸ್ಟ್ ಟೈಮ್ MG ಊಟ ಬೇಡ ಅಂತ, ಅದು ಅವಳ್ದೆ. ಅಯ್ಯೋ ರಾಮ.
ನಾನು 2020
ಗೈಸ್ ಲ್ಯಾಬ್ ಇದೆ ಅದು, ಮ್ಯಾಮ್ ಹಿಂಗ್ ನಮ್ಮನ್ನ ನೋಡ್ಕೊಂಡು ಹೋಗೋರೆ ನಮ್ಮ ಲ್ಯಾಬಲ್ಲಂತೂ. ನೋಡಿ ಗೈಸ್
ನಾನಂತೂ ಟೈಮ್ ಆಗೋಯ್ತು, ತಿನ್ನಕ್ಕಾಗ್ಲಿಲ್ಲ.
ಏನಂತ ಹೇಳಿದ್ರೆ
ಲಂಚಿಗೆ ಬಿಟ್ಟಿಲ್ಲ 10 ನಿಮಿಷ.
ಯಾಕ್ ಬಾ ಹೇಳ್ ಬಂದಿದ್ದೀನಿ ನಾನಂತೂ. ಆಂಟಿ ಇವಳು ಹೇಳ್ತಾಳೆ ಪಲ್ಯ ತಿಂದ್ಬಿಡ್ತೀನಿ, ಬರೀ ಪಲ್ಯ ಶಾರ್ಟೇಜ್ ಆಯ್ತು ಅದಕ್ಕೆ ತಿನ್ನಕ್ಕಾಗಿಲ್ಲ ಅಂತ ಹೇಳ್ತಾವಳೆ. ನೋಡಿ ಆಂಟಿ ಬರೀ ಪಲ್ಯ ತಿಂತಾವಳೆ, ರೊಟ್ಟಿ ಹಂಗೆ ಐತೆ, ತಿಂತಿಲ್ಲ ರೊಟ್ಟಿನ.
ಬುಕ್ ಲ್ಯಾಬಲ್ಲಿದ್ದೀವಿ, ಔಟ್ಪುಟ್ ಬರ್ತಾ ಇಲ್ಲ ಗೊತ್ತಾ? ಒಂದು ರಾಶಿ ಎರರ್ ಇದೆ, ಬರ್ತಾ. ಈ MG message ಮಾಡಿದ್ಲು ಒಂದು ನಿಮಿಷ.
ನೋಡಿ MG ಹೆಂಗೆ ಬಂದೈತೆ, ತಿರುಗಿ ಕೆಳಗೆ ಹೋಗ್ಸೆ, ನಾನು ಗ್ರಾಫ್ ತೋರ್ಸೋಳಿಗೆ ಸ್ವಲ್ಪ. ಇವ್ರದ್ದೆಲ್ಲ ಬಂದಿಲ್ಲ, ಹೊರದಾಡ್ತವ್ರೆ.
ಔಟ್ಪುಟ್ ಬಂತು. ಅದು ಹೆಂಗೆ ಅಂದರೆ ಪಾಪ MG help ಮಾಡಿದ್ಲು ಗೈಸ್, ಪಕ್ಕದ ಲ್ಯಾಬಲ್ಲಿ ಕುತ್ಕೊಂಡು ಹೆಲ್ಪ್ ಮಾಡಿದ್ಲು MG.
ಇದು ಒಂದು ಸೆಕೆಂಡ್ ಒನ್
ನೋಡಿ ಗೈಸ್ ಔಟ್ಪುಟ್ ನೋಡಿ ಗೈಸ್, ನಮ್ಮದು ಏನೇನೋ ಇದೆ ಸೇಮ್.
ಇಲ್ಲೂ ಸೇಮಾ?
ಆ ಟೋಟಲ್ಲು ಅಲ್ಲಿ ಟೀ ಸ್ಮಾಲ್ ಕೊಟ್ಟಿದ್ವಿ. MG ನನ್ನ ಮುಖ ಕಾಣ್ತಿರ್ದಿರ್ಬೋದು, ಆದರೆ ನನ್ನ ವಾಯ್ಸ್ ಕೇಳುತ್ತಲ್ವ, ಕೇಳಿಸ್ಕೊ. ನಿಂಗೊಂದು ಇವತ್ತು ನಿನಗೋಸ್ಕರ ಒಂದು ಟ್ರಿಕ್ ಕಲ್ತಿದ್ದಾಳೆ ಅಪೂರ್ವ, ಆಯಿತಾ? ಇದು ನಿನಗೋಸ್ಕರ, this is only for you MG.
This is for you MG.
ನೋಡು ಈಗ ಬರೋದು ನಿನಗೆ MG. 1 F 6 9 1. ನೀನು ಹೋಗ್ಬೋದು, ನೀನು ಇದಕ್ಕೆ ಹೋಗ್ಬೋದು MG, ಟುಯ್ ಟುಯ್ ಅಂತ.
MG ನಿನಗೋಸ್ಕರ ವ್ಯಾಲೆಂಟೈನ್ಸ್ ಡೇಗೆ ಅಪೂರ್ವ ಕೊಡ್ತಾಳೆ. Happy promise day. ಅಪೂರ್ವ ಇನ್ನು ಇನ್ಫೋಸಿಸಲ್ಲಿ ಸಿಗ್ತಾಳೆ ನಮಗೆ. ಹುಡುಗಿ ಗೈಸ್ ಒಂದು ಅಕ್ಷರ ಬರೆಯಲ್ಲ ಅಂತಾಳೆ, ಎಲ್ಲನೂ ಪಾಪ ಈ ಹುಡುಗಿ ಕೈಯಲ್ಲಿ ಬರ್ಸ್ತಾಳೆ. ಈ ಹುಡುಗಿ ಅವಳ ಅಬ್ಸರ್ವೇಷನ್ ತರಲ್ಲ, ಕುತ್ಕೊಂಡು ಈ ಹುಡುಗಿದು ಬರ್ಕೊಡ್ತಾಳೆ. ಚೆನ್ನಾಗಾಗೈತೆ ಇಬ್ರಿಗೂ. ನಾನೆಲ್ಲ ಮಾಡಿ ಪ್ಯಾಕ್ ಮಾಡಿಟ್ಟು ಕುತ್ಕೊಂಡೆ ಗೈಸ್. ಇನ್ನು ಮನೆಗೆ ಹೋಗೋದು ಸಾಕು ಇನ್ನು. ಅನುಷ ನೋಡಿ ಅಲ್ಲಿ, ಅವಳಿಗೆ ಒಂದೊಂದು ಗೋಳಿಕ್ಕೊಂಡಿಲ್ಲ ಇವತ್ತು ನಾವು. ನೋಡಿ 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 ಅನುಷಾ, ಮ್ಯಾಮಿಗೆ ಕಳಿಸ್ತೀನಿ ವೀಡಿಯೋ.